ನಮಸ್ತೆ, welcome back to Sudha Manu Vlogs. ಇವತ್ತು ರಿಪಬ್ಲಿಕ್ ಡೇ ಅಲ್ಲ, ರಜೆ ಇದೆ. ಹಾಗೆ ನಂದೊಂದು ಸಾರಿ ಇದೆ, ಅದು ಮ್ಯಾರೇಜ್ ಇದ್ದು. ಅದರದ್ದು ಬ್ಲೌಸು ಆಗ್ತಾ ಇಲ್ಲ ಗೈಸ್ ಈಗ, ಅದಕ್ಕೆ ಬೇರೆ ಸ್ಟಿಚ್ ಮಾಡಿಸುವ ಅಂತ. ರಶ್ಮಿ ಬಂದು ಅಂತ ಅರ್ಧಕ್ಕೆ ನಿಲ್ಲಿಸಿದೆ. ಆದರೆ ಅದ್ರದ್ದು ಬ್ಲೌಸ್ ಆಗ್ತಾ ಇಲ್ಲ, ಗಾಳಿ ಕೇಳಿಸ್ತಾ ಉಂಟಾ ಇಲ್ಲ ಗೊತ್ತಿಲ್ಲ, ಅದ್ರದ್ದು ಬ್ಲೌಸ್ ಆಗ್ತಾ ಇಲ್ಲ, ಅದಕ್ಕೆ ಬೇರೆ ತಗೊಳ್ಳುವ ಅಂತ. ಇಲ್ಲ ಅಷ್ಟು ಒಳ್ಳೆ ಮೆಟೀರಿಯಲ್ ಸಿಗುದಿಲ್ಲ, ಹಾಗೆ ಉಡುಪಿಗೆ ಹೋಗುವ ಅಂತ ಹೇಳಿ ಹೊರಟಿದ್ದೇವೆ. ಬೆಳಗ್ಗೆ ಅಂದ್ಕೊಂಡದ್ದು, ಹೋಗುದು ಈಗ ಮಧ್ಯಾಹ್ನ. ಬನ್ನಿ ಹೋಗುವ. ಹಾಗೆ ಮತ್ತೆ hair cut ಮಾಡಿಸುವ ಅಂತ ಇದ್ದೇನೆ.
ನಾವೆಲ್ಲಿ
ತುಂಬ ದಿವಸ ಆಯ್ತು, ತುಂಬ ದಿವಸ ಆಯ್ತು hair cut ಮಾಡಿಸಿದೆ, ಹಾಗೆ hair cut ಮಾಡಿಸುವ ಅಂತ ಇದ್ದೇನೆ. ಬನ್ನಿ ನೋಡುವ ಏನಾಗ್ತದೆ.
ಗಾಡಿಯನ್ನು ನಾವಲ್ಲೇ ಪಾರ್ಕ್ ಮಾಡಿ ಮತ್ತೆ ಸೀದಾ ಬಸ್ಸಿನಲ್ಲಿ ಬಂದ್ವಿ. ಏಕೆಂದರೆ ತುಂಬ ಬಿಸಿಲಿತ್ತು, ಮಧ್ಯಾಹ್ನ ಹೊರಟದಲ್ಲ ನಾವು, ತುಂಬ ಬಿಸಿಲಿತ್ತು, ಹಾಗೆ ಬಸ್ಸಲ್ಲಿ ಬಂದ್ವಿ.
ಡ್ರೈವರ್ ಲೈಫ್ ಹಾಕಿದ್ದಾರೆ.
ಈಗ ನಾವು ಉಡುಪಿ ರೀಚ್ ಆದ್ವಿ. ಫಸ್ಟ್ ನಾನು ಸ್ಯಾರಿಗೊಂದು ಬ್ಲೌಸ್ ಬೇಕಿತ್ತು, ಹಾಗೆ ತಗೊಳ್ಳುವ ಅಂತ ಫಸ್ಟು ಸಾಯಿರಾಮಲ್ಲಿ ಬಂದ್ವಿ.
ಇಷ್ಟ ಆಗ್ಲಿಲ್ಲ, ಇದೆಲ್ಲ ಇತ್ತು, ಇದೆಲ್ಲ ನನಗೆ ಇಷ್ಟ ಆಗ್ಲಿಲ್ಲ.
ಇದೆಂತ ಹೌದು ಅಲ್ಲ, ಸಿಂಪಲ್ ಅನ್ನೋದಕ್ಕಿಂತ
ಸಿಂಪಲ್ ಉಂಟು. ಈ ಕಲರ್ ಬೇಕು, ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇಲ್ಲ. ಈ ಥರ ಸಿಕ್ಕಿದೆ, ಇದಕ್ಕೆ ಮ್ಯಾಚ್ ಆಗತ್ತೆ, ಬಟ್ ಇದಷ್ಟು ಕ್ವಾಲಿಟಿ ಅಷ್ಟು ಒಳ್ಳೇದು ಅನಿಸ್ತಾ ಇಲ್ಲ. ಆದರೆ ಇದೇ ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳಿದ್ರು ಅವರು, ಕಾಟನಲ್ಲಿ ಅಂತ ಹೇಳಿದರು.
ಇಲ್ಲಿ ನೋಡಿದ್ವಿ, ನನಗೆ ಕರೆಕ್ಟಾಗಿ ಮ್ಯಾಚಿಂಗ್ ಸಿಗಲಿಲ್ಲ. ಆ್ಯಂಡ್ ಬೇರೆ ಎಲ್ಲ ನೋಡಿದ್ದು ನನಗೆ ಕೆಲವು ಇಷ್ಟ ಆಗಿಲ್ಲ. ಸೊ ಮತ್ತೆ ತರಿಸಿ ಕೊಡ್ತೇವೆ ಹೇಳಿದರು, ಬಟ್ ಅಷ್ಟೆಲ್ಲ ಟೈಮ್ ಇರಲಿಲ್ಲಲ್ಲ, ಹಾಗೆ ನಾನು ನೂತನ್ಗೆ ಹೋದೆ. ಸೊ ಅಲ್ಲಿ ನನಗೆ ಸಿಕ್ತು. ನೋಡ್ಬೋದು ನೀವು ಎಷ್ಟು ನೋಡಿದೆ ನೋಡಿದೆ ಅಂದರೆ ಏನಾಗುತ್ತೆ ಅಂದರೆ, ಯಾವುದೇ ಸೀರೆ ಆಗಲಿ ಅದ್ರ ಬ್ಲೌಸೇ ಚೆಂದ. ಎಷ್ಟಂದ್ರೆ ಅದಕ್ಕೆ ಮ್ಯಾಚ್ ಮಾಡಿ ಹಾಕ್ತಾರಲ್ಲ, ನನಗಷ್ಟು ಅದು ಚೆನ್ನಾಗಿ ಅನಿಸಲ್ಲ. ಆ ಸೀರೆದ್ದು ಬ್ಲೌಸ್ ಇರುತ್ತಲ್ಲ ಅದೇ ಚೆನ್ನಾಗಿರುತ್ತೆ. ಸೊ ಇದಾಗದೇ ಇಲ್ಲ ನನಗೆ ಓಲ್ಡ್ ಸ್ಯಾರಿದು ಬ್ಲೌಸು. ಸೊ ಹಾಗಾಗಿ ಬೇಕೇ ಬೇಕಿತ್ತು ಅಂಥೇಳಿ ಬಂದೆ ನಾನಿಲ್ಲಿ ತಗೊಳ್ಳಿಕ್ಕೆ. ಫೈನಲಾಗಿ ನನಗೆ ನೂತನಲ್ಲಿ ಸಿಕ್ತು.
ಒಳ್ಳೆ ಕ್ವಾಲಿಟಿ ಇದೆ.
ಎಂತ ಗೊತ್ತಾ ರಶ್ಮಿ, ನಾನು ಹಾಕ್ತೇನೆ, ನೀನು ನನ್ನ ಕೈಗೆ ಹಿಡಿ ಬ್ಲೌಸನ್ನು.
ಹ್ಞೂ ಹ್ಞೂ ಹಾಂ.
ನೋಡುವ ಯಾವ್ದು. ಮತ್ತು ಈ ಕಲರ್ ತಗೊಂಡೆ ನಾನು, ಅಂದರೆ ಮ್ಯಾಚ್ ಅನ್ನಿಸ್ತಾ. ಇದಕ್ಕಿನ್ನು ವರ್ಕ್ ಹಾಕ್ಸ್ಬೇಕು.
ಕಾಂಡತ್ತ ಫೈನಲ್.
ನಾವು ಬ್ಲೌಸ್ ತಗೊಂಡು ಈಗ ನಯನಕ್ಕೆ ಹೋಗಿ ಅಲ್ಲೊಂದು ಲಿಪ್ ಗ್ಲಾಸ್ ಬೇಕಿತ್ತ, ಅದನ್ನು ತಗೊಂಡ್ವಿ. ಈಗ ಹೇರ್ ಕಟ್ಟಿಗೆ ಹೋಗ್ತಾ ಇದೀವಿ. ಎಷ್ಟೊತ್ತಾಗತ್ತೇನೋ. ಪ್ರೆಸ್ ಯಾಚೆಯಿಂದ ಹೋಗ್ಲಿಕ್ಕೆ ಗೊತ್ತಿಲ್ಲ. ಇಂಪ್ರೆಸ್ ಈಗ ನಾವು ಬಂದೆವು Impress Beauty Nail and Makeup Studio. ಬನ್ನಿ ಹೋಗೋಣ. ಬರ್ತಾ ಇದ್ದೀಯಾ? ಹ್ಞೂ, ಚೆನ್ನಾಗಿ ಬರ್ತಾ ಇದ್ದೀನಿ. ಹ್ಞೂ, ಎಸ್ ಬಂದ್ವಿ, ಬನ್ನಿ ಒಳಗೆ ಹೋಗೋಣ. ಇದು ಮೇಕಪ್ ಸ್ಟುಡಿಯೋಗೆ ಬಂದ್ಬಿಟ್ವಿ ನಾವು. ಆಚೆ ಹೋಗುವ. ಬ್ಯಾಗ್
ಬ್ಯಾಗ್ ಇಟ್ಕೊಂಡೆ.
ಆಚೆ ಹೋಗುವ. ಈಗ ಹೋಗ್ಬೇಕು ಹೇರ್ ಕಟ್ಟಿಗೆ. ಸೊ ಹೇರ್ ವಾಶ್ ಮಾಡಿ ಮಾಡ್ತೇನೆ ಹೇಳಿದ್ರು. ಸೊ ಹೋಗುವ.
ಸನ್ಮಾನ.
ಎಸ್, ನೋಡಿದ್ರಲ್ಲ hair cut ಹೇಗಿತ್ತು ಅಂತ. ನಂತರ ಇಷ್ಟು ಚೆನ್ನಾಗಿರೋ hair cut ಬೇಕಂದ್ರೆ ಇಂಪ್ರೆಸ್ Beauty parlour ನ ವಿಸಿಟ್ ಮಾಡಿ. ಇದು ಒಂದು ಉಡುಪಿಯಲ್ಲಿದೆ, ಒಂದು ಕಿದಿಯೂರ್ ಹೋಟೆಲ್ ಇದು ಆಪೋಸಿಟ್ ಆಗೇ ಇದೆ, ಫಸ್ಟ್ ಫ್ಲೋರ್ ಅಲ್ಲಿ ಇದೆ. ನೀವು ಕೂಡ ವಿಸಿಟ್ ಮಾಡ್ಬೋದು. ತುಂಬಾ ಚೆನ್ನಾಗಿತ್ತು. ಮ್ಯಾಮ್ ಸಖತ್ ಕೋಪರೇಟಿವ್ ಇದ್ರು, ಚೆನ್ನಾಗಿ hair cut ಮಾಡಿದ್ರು ಅಂಡ್ ಚೆನ್ನಾಗಿ ಮಾತಾಡ್ಸಿದ್ರು. ಖುಷಿ ಆಯ್ತು. ಎಂತ ಮಾಡೋಣ? ಪಿಜ್ಜಾಗೆ ಹೋಗೋಣ, ಇದಕ್ಕೆ ಹೋಗೋಣ?
ಯಾವ
ನಿಂಗೆ ಯಾವ್ದು ಅನ್ಸುತ್ತೆ?
ನಂಗೆ ಯಾವ ಓಕೆ.
ಹೇಳು. ಈಗ ಕಿದಿಯೂರಿಗೆ ಇಲ್ಲಿ ತನಕ ಬಂದು ಕಿದಿಯೂರಿಗೆ ಹೋಗದೇ ಇದ್ರೆ ಹೇಗೆ? ಅಲ್ಲೇ ರೆಸ್ಟೋರೆಂಟ್ ಮಾಡ್ಬೋದು. ಪಾಪ ಮಕ್ಕಳು ಮನೇಲಿದ್ದಾರೆ.
ಮಕ್ಕಳಿಗೆ ಗೊತ್ತಾದ್ರೆ ನಿಮ್ಮನ್ನು ಯಾಕೆ ಕರ್ಕೊಂಡು
ಖುಷ್ ಜನ ಇಲ್ಲ ವರ. Pepper chicken and chicken biryani ಸ್ವಲ್ಪ ತಿಂದು ಹೋಗೋಣ ಅಂತ ಜಾಸ್ತಿ ಆರ್ಡರ್ ಮಾಡಲಿಲ್ಲ. ಆ್ಯಕ್ಚುಲಿ ನಾವು ಪೆರಿ ಪೆರಿ ಚಿಕನ್ ತಿನ್ನೋಣ ಅಂತ ಬಂದ್ವಿ, ಬಟ್ ಇರಲಿಲ್ಲ ಗೈಸ್. ಅಂದರೆ ಇರಲಿಲ್ಲ ಅಂದರೆ ಲೇಟ್ ಆಗತ್ತೆ ಅಂತ ಹೇಳಿದರು. ಬಟ್ ಮನೆಗೆ ಬೇಗ ಹೋಗಬೇಕಲ್ಲ, ಲೇಟ್ ಆಯಿತು ಆಲ್ರೆಡಿ, 6:30 ಆಯಿತು. ಅದಕ್ಕೆ ಮತ್ತೆ ಅವರು ಶೆಫ್ ಬಂದು ಮಾಡುವಾಗ 7:30 ಆಗ್ಬೋದು, 7:30 ಆಗ್ಬೋದು. ಹಾಗೆ ಪೆಪ್ಪರ್ ಚಿಕನ್ ಆರ್ಡರ್ ಮಾಡಿದ್ವಿ, ಅದನ್ನೇ ತಿನ್ಕೊಂಡೀಗ ಹೋಗೋದು ಗೈಸ್. hair cut ಮಾಡ್ತಿದ್ದಲ್ಲ, ಹಾಗೆ ಸ್ವಲ್ಪ ತನಕ ಹೀಗೆ ಇರ್ತದೆ ಕೈ ಹೇರಲ್ಲೇ. ನಾಳೆ ಸರಿ ಆಗ್ತದೆ. ಸುಮ್ಮನೆ ಮೇಲೆ ಹಾಕಿದ್ದೇನೆ ಈಗ ನಾನು. ತುಂಬ ಚೆನ್ನಾಗಾಗಿದೆ ಗೈಸ್ hair cut. ತುಂಬ ಸತಿ ಹೇಳಿದೆ ಅನಿಸುತ್ತೆ ಅಲ್ಲ, ಬಟ್ ಸಖತ್ತಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಈಗ ಎಲ್ಲ ಆಗಿ ಒಂದು ಮನೆಗೆ ಹೊರಟ್ವಿ. ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you all, bye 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 madam, bye.